ದೇಶದಾದ್ಯಂತ ತೀವ್ರ ಚರ್ಚೆ ಹುಟ್ಟುಹಾಕಿದ್ದ ವಕ್ಫ್ ಕಾಯ್ದೆಗೆ ಸುದೀರ್ಘ ಚರ್ಚೆ, ಸಂವಾದಗಳು ನಡೆದು ಅಂಗೀಕಾರಗೊಂಡಿದೆ. ಮತ್ತೊಂದೆಡೆ ಅನ್ಯಧರ್ಮೀಯ ಹೆಣ್ಣು ಮಕ್ಕಳು ಹಿಂದೂ ಕಾನೂನುಗಳನ್ನೇ ಬಯಸುತ್ತಿದ್ದಾರೆ. ಹೀಗಿರುವಾಗ ದೇಶಾದ್ಯಂತ ಒಂದು ದೇಶ ಒಂದು ಕಾನೂನು ಜಾರಿಗೆ ವಾತಾವರಣವು ಪಕ್ವಗೊಳ್ಳುತ್ತಿದ್ದು ಒತ್ತಡಗಳು ಹೆಚ್ಚಾಗಿವೆ. ಈ ನಿಟ್ಟಿನಲ್ಲಿ ಮಹತ್ವದ ಹೆಜ್ಜೆ ಇರಿಸಬೇಕಿದೆ. ಪ್ರಧಾನಿ ಮೋದಿ ನೇತೃತ್ವದ ಎನ್ಡಿಎ ಸರ್ಕಾರ ವಕ್ಫ್ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೈದಕ್ಕೆ ತಿದ್ದುಪಡಿ ತಂದು ಸಂಸತ್ತಿನಲ್ಲಿ ಮಂಡಿಸಿ ಕಡೆಗೂ ಅಂಗೀಕಾರಗೊಂಡಿದೆ. ಭೂಮಿಯ ಹಕ್ಕು ಪಡೆಯಲು ವಕ್ಫ್ ಮಂಡಳಿಗಳ ಅಧಿಕಾರವನ್ನ ಸೀಮಿತಗೊಳಿಸುವುದು, ಮಂಡಳಿಯ ಸಂಯೋಜನೆಗಳನ್ನ ಪುನರ್ರಚಿಸುವುದು ಮತ್ತು ಸರಿಯಾದ ಪರಿಶೀಲನಾ ಪ್ರಕ್ರಿಯೆಗಳನ್ನ ಖಚಿತಪಡಿಸಿಕೊಳ್ಳುವುದು ಸೇರಿ ಕಾಯ್ದೆಗೆ ಸಂಬಂಧಿಸಿದಂತೆ ಬರೋಬ್ಬರಿ ನಲವತ್ತು ಬದಲಾವಣೆಗಳನ್ನ ಪ್ರಸ್ತಾಪಿಸಿದೆ. ವಿವಾದಿತ ಭೂಮಿ ಹಕ್ಕುಗಳಂತಹ ಸಮಸ್ಯೆಗಳನ್ನ ಪರಿಹರಿಸುವುದು, ವಕ್ಫ್ ಸಂಸ್ಥೆಗಳಲ್ಲಿ ಮಹಿಳೆಯರಿಗೆ ಪ್ರಾತಿನಿಧ್ಯವನ್ನ ಒದಗಿಸುವುದು, ವಕ್ಫ್ ಆಸ್ತಿಗಳ ದುರ್ಬಳಕೆ ತಡೆಯೋದು ಕೇಂದ್ರ ಸರ್ಕಾರದ ಹೊಸ ಕಾನೂನಿನ ಉದ್ದೇಶವಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಜಾರಿಗೆ ಬಂದ ವಕ್ಫ್ ಕಾಯ್ದೆಯಲ್ಲಿ ವಕ್ಫ್ ಎನ್ನುವುದು ಮಸೀದಿ, ದರ್ಗಾ, ಸ್ಮಶಾನಗಳು, ಆಶ್ರಯ ಮನೆಗಳು, ಶಿಕ್ಷಣ ಸಂಸ್ಥೆಗಳು ಮತ್ತು ಮುಂತಾದ ಧಾರ್ಮಿಕ ಮತ್ತು ದತ್ತಿ ಉದ್ದೇಶಗಳಿಗಾಗಿ ದೇವರ ಹೆಸರಿನಲ್ಲಿ ಸಮರ್ಪಿಸಲಾದ ಆಸ್ತಿಯಾಗಿದೆ. ಕಾನೂನಿನ ಅನ್ವಯ ಯಾವುದೇ ವ್ಯಕ್ತಿ ಧಾರ್ಮಿಕ ಕಾರಣಕ್ಕಾಗಿ ದಾನ ಮಾಡಿದ ಆಸ್ತಿ ವಕ್ಫ್ ಆಸ್ತಿಯಾಗಿ ವಕ್ಫ್ ಮಂಡಳಿಯ ಸ್ವಾಧೀನಕ್ಕೆ ಬರುತ್ತೆ. ಅಷ್ಟೇ ಅಲ್ಲದೆ ಯಾವುದೇ ಆಸ್ತಿಯನ್ನ ತನ್ನದು ಅಂತ ಘೋಷಿಸಿ ವಶಕ್ಕೆ ಪಡೆಯುವ ಸರ್ವೋಚ್ಚ ಅಧಿಕಾರವನ್ನ ವಕ್ಫ್ ಮಂಡಳಿ ಹೊಂದಿದೆ. ಮನಮೋಹನ್ ಸಿಂಗ್ ಸರ್ಕಾರ ಎರಡ್ ಸಾವಿರದ ಹದಿಮೂರರಲ್ಲಿ ಈ ಕಾಯ್ದೆಗೆ ತಿದ್ದುಪಡಿ ತಂದಿತ್ತು. ಪತ್ರ ಅಥವಾ ಉಪಕರಣದ ಮೂಲಕ ದಾನ ಮಾಡುವ ಮೂಲಕ ವಕ್ಫ್ ಆಗಬಹುದು ಅಥವಾ ದೀರ್ಘಕಾಲದವರೆಗೆ ಧಾರ್ಮಿಕ ಅಥವಾ ದತ್ತಿ ಉದ್ದೇಶಗಳಿಗಾಗಿ ಬಳಸಿದರೆ ಅದನ್ನ ವಕ್ಫ್ ಆಸ್ತಿಯಂತ ಪರಿಗಣಿಸಬಹುದು. ಮುಸ್ಲಿಮೇತರರು ಕೂಡ ವಕ್ಫ್ ಅನ್ನ ರಚಿಸಬಹುದು. ಸಾವಿರದ ಒಂಬೈನೂರ ತೊಂಬತ್ತೈದರ ಕಾಯ್ದೆಯ ಅಡಿಯಲ್ಲಿ ಸರ್ವೆ ಕಮಿಷನರ್ ಸ್ಥಳೀಯ ತನಿಖೆಯನ್ನ ನಡೆಸಿದ ನಂತರ ವಕ್ಫ್ ಅಂತ ಘೋಷಿಸಲಾದ ಎಲ್ಲಾ ಆಸ್ತಿಗಳನ್ನ ಪಟ್ಟಿ ಮಾಡುತ್ತಾರೆ. ವಕ್ಫ್ ಮಂಡಳಿಯು ಆಸ್ತಿಯನ್ನ ಸ್ವಾಧೀನಪಡಿಸಿಕೊಳ್ಳಲು ಮತ್ತು ಹಿಡಿದಿಟ್ಟುಕೊಳ್ಳಲು ಮತ್ತು ಅಂತಹ ಯಾವುದೇ ಆಸ್ತಿಯನ್ನ ವರ್ಗಾಯಿಸಲು ಅಧಿಕಾರವನ್ನ ಹೊಂದಿರುತ್ತೆ. ಪ್ರಸ್ತುತ ಕಾನೂನಿನ ಅಡಿಯಲ್ಲಿ ಭಾರತದಲ್ಲಿನ ಪ್ರತಿ ರಾಜ್ಯವೂ ಅಧ್ಯಕ್ಷರ ನೇತೃತ್ವದ ವಕ್ಫ್ ಮಂಡಳಿಯನ್ನ ಹೊಂದಿದೆ. ರಾಜ್ಯ ಸರ್ಕಾರದಿಂದ ಒಬ್ಬರು ಅಥವಾ ಇಬ್ಬರು ನಾಮನಿರ್ದೇಶಿತರು, ಮುಸ್ಲಿಂ ಶಾಸಕರು ಮತ್ತು ಸಂಸದರು, ರಾಜ್ಯ ಬಾರ್ ಕೌನ್ಸಿಲ್ನ ಮುಸ್ಲಿಂ ಸದಸ್ಯರು, ಮಾನ್ಯತೆ ಪಡೆದ ಇಸ್ಲಾಮಿಕ್ ಧರ್ಮಶಾಸ್ತ್ರದ ವಿದ್ವಾಂಸರು ಇದರಲ್ಲಿ ಇರ್ತಾರೆ. ಕಾನೂನಿನ ವಕ್ಫ್ ಬೋರ್ಡ್ಗಳಿಗೆ ಆಸ್ತಿಯನ್ನ ನಿರ್ವಹಿಸುವ ಅಧಿಕಾರವನ್ನ ವಹಿಸುತ್ತದೆ ಮತ್ತು ಕಳೆದುಹೋದ ಆಸ್ತಿಗಳ ಮರುಪಡೆಯುವಿಕೆಗೆ ಕ್ರಮಗಳನ್ನ ತೆಗೆದುಕೊಳ್ಳುತ್ತದೆ. ಮಾರಾಟ, ಉಡುಗೊರೆ, ಅಡಮಾನ, ವಿನಿಮಯ ಅಥವಾ ಗುತ್ತಿಗೆಯ ಮೂಲಕ ವಕ್ಫನ್ನ ಯಾವುದೇ ಸ್ಥಿರ ಆಸ್ತಿಯ ವರ್ಗಾವಣೆಯನ್ನ ಮಂಜೂರು ಮಾಡುತ್ತದೆ. ಪ್ರಸ್ತುತ ಭಾರತದಲ್ಲಿ ವಕ್ಫ್ ಮಂಡಳಿಗಳ ನಿಯಂತ್ರಣದಲ್ಲಿ ಒಂಬತ್ತು ಪಾಯಿಂಟ್ ನಾಲ್ಕು ಲಕ್ಷ ಎಕರೆ ಪ್ರದೇಶದಲ್ಲಿ ಎಂಟು ಪಾಯಿಂಟ್ ಏಳು ಲಕ್ಷ ಆಸ್ತಿಗಳಿವೆ. ವಕ್ಫ್ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೈದರ ಸೆಕ್ಷನ್ ನಲವತ್ತರ ಪ್ರಕಾರ ನಿರ್ದಿಷ್ಟ ಆಸ್ತಿಯು ವಕ್ಫ್ ಆಸ್ತಿಯೇ ಅಥವಾ ಇಲ್ಲವೇ ಅಥವಾ ವಕ್ಫ್ ಸುನ್ನಿ ಅಥವಾ ವಕ್ಫ್ ಶಿಯಾ ಅಂತ ಉದ್ಭವಿಸುವ ಯಾವುದೇ ಪ್ರಶ್ನೆಯನ್ನ ನಿರ್ಧರಿಸಲು ರಾಜ್ಯ ವಕ್ಫ್ ಮಂಡಳಿಗೆ ಅಧಿಕಾರವಿದೆ. ವಕ್ಫ್ ಮಂಡಳಿಯು ನೋಟಿಸ್ನ ಅನುಸಾರವಾಗಿ ತೋರಿಸಬಹುದಾದಂತಹ ಕಾರಣವನ್ನ ಸರಿಯಾಗಿ ಪರಿಗಣಿಸಿದ ನಂತರ ಮತ್ತು ಅದು ಸೂಕ್ತ ಅಂತ ಪರಿಗಣಿಸಬಹುದಾದ ವಿಚಾರಣೆಯನ್ನ ಮಾಡಿದ ನಂತರ ಪ್ರಕರಣವನ್ನ ನಿರ್ಧರಿಸುತ್ತೆ. ವಕ್ಫ್ ಬೋರ್ಡ್ಗೆ ಯಾವುದೇ ಆಸ್ತಿಯನ್ನ ಸ್ವಾಧೀನಪಡಿಸಿಕೊಳ್ಳಲು ಇರುವ ಅನಿಯಮಿತ ಅಧಿಕಾರವೇ ಸೆಕ್ಷನ್ ನಲವತ್ತಕ್ಕೆ ವಿರೋಧ ಮತ್ತು ವಿವಾದಕ್ಕೆ ಕಾರಣವಾಗಿದೆ. ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ಬಿಜೆಪಿ ನಾಯಕ ಅಶ್ವಿನಿ ಕುಮಾರ್ ಉಪಾಧ್ಯಾಯ ಅವರು ವಕ್ಫ್ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೈದರ ನಿಬಂಧನೆಗಳ ಸಿಂಧುತ್ವವನ್ನ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದರು. ಹಿಂದೂ ಧರ್ಮ, ಕ್ರಿಶ್ಚಿಯನ್ ಧರ್ಮ, ಬೌದ್ಧ ಧರ್ಮ, ಜೈನ ಧರ್ಮ, ಸಿಖ್ ಧರ್ಮ, ಜುಡಾಯಿಸಂ, ಬಹಾಯಿಸಂ ಮತ್ತು ಜೊರೊಸ್ಟ್ರಿಯನ್ ಅನುಯಾಯಿಗಳಿಗೆ ಇಲ್ಲಿ ಯಾವುದೇ ರೀತಿಯ ಕಾನೂನುಗಳಿಲ್ಲ. ಹಾಗಾಗಿ ಇದು ಭಾರತದ ಜಾತ್ಯತೀತತೆ, ಏಕತೆ ಮತ್ತು ಸಮಗ್ರತೆಗೆ ವಿರುದ್ಧವಾಗಿದೆ ಅಂತ ಧ್ವನಿ ಎತ್ತಿದ್ರು. ಟ್ರಸ್ಟ್, ಟ್ರಸ್ಟಿಗಳು, ದತ್ತಿಗಳು, ದತ್ತಿ ಸಂಸ್ಥೆಗಳು ಮತ್ತು ಧಾರ್ಮಿಕ ದತ್ತಿಗಳಿಗೆ ಏಕರೂಪದ ಕೋಡನ್ನ ತರಲು ಅವರು ನ್ಯಾಯಾಲಯದಿಂದ ಕೇಂದ್ರಕ್ಕೆ ನಿರ್ದೇಶನವನ್ನ ಕೋರಿ ಕಾಯ್ದೆಯ ಕೆಲವು ನಿಬಂಧನೆಯ ಸಿಂಧುತ್ವವನ್ನ ಪ್ರಶ್ನಿಸಿದ್ದರು. ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ಮೂರರಲ್ಲಿ ಸುಪ್ರೀಂ ಕೋರ್ಟ್ ಉಪಾಧ್ಯಾಯರ ಪಿಐಎಲ್ ಅನ್ನ ವಜಾಗೊಳಿಸಿತ್ತು. ಇದೀಗ ವಕ್ಫ್ ತಿದ್ದುಪಡಿ ಕಾಯ್ದೆ ಅಂಗೀಕಾರಗೊಂಡಿದೆ. ಇದು ದೇಶದ ಹಿತದೃಷ್ಟಿಯಿಂದ ಮಹತ್ವದ ನಡೆಯಾಗಿದೆ. ಇತ್ತೀಚೆಗೆ ರಾಜ್ಯದಲ್ಲಿ ವಕ್ಫ್ ಆಸ್ತಿ ವಿವಾದ ಸೃಷ್ಟಿಸಿತ್ತು. ರೈತರು ಹಿಂದೂಗಳ ದೇಗುಲಗಳನ್ನೇ ಕಬಳಿಸುವ ಹುನ್ನಾರ ನಡೆದಿತ್ತು. ಇದಕ್ಕೀಗ ಕಡಿವಾಣ ಬಿದ್ದಿದೆ. ಇನ್ನು ರಾಜ್ಯದಲ್ಲಿ ಅನ್ಯ ಧರ್ಮೀಯರ ಉಪಟಳಕ್ಕೆ ಲಂಗು ಲಗಾಮೆ ಇಲ್ಲದಂತಾಗಿದೆ. ಕೆಜೆಹಳ್ಳಿ ಡಿಜೆಹಳ್ಳಿ ಪ್ರಕರಣವಿರಬಹುದು, ಪುಲಕೇಶಿ ನಗರದಲ್ಲಿ ಶಾಸಕರ ಮನೆಗೆ ಬೆಂಕಿ ಹಚ್ಚಿದ ಪ್ರಕರಣವಿರಬಹುದು, ಇತ್ತೀಚೆಗೆ ಮೈಸೂರಿನ ಉದಯಗಿರಿ ಪ್ರಕರಣವೇ ಆಗಿರಬಹುದು. ಅನ್ಯ ಧರ್ಮೀಯರ ದಾಂಧಲೆಗೆ ಎಲ್ಲೇ ಇಲ್ಲದಂತಾಗಿದೆ. ಸರ್ಕಾರ ಅನ್ಯ ಧರ್ಮೀಯರ ಮೇಲಿನ ಕೇಸುಗಳನ್ನ ವಾಪಸ್ ಪಡೆದು ಆ ಮೂಲಕ ತುಷ್ಟೀಕರಣದ ರಾಜಕಾರಣಕ್ಕೆ ಮುಂದಾಗಿದ್ದಾರೆ. ಉದಯಗಿರಿಯಲ್ಲಿ ಪೊಲೀಸರ ಮೇಲೆಯೇ ನಡೆದ ಹಲ್ಲೆ ನಿಜಕ್ಕೂ ರಾಜ್ಯವೇ ತಲೆ ತಗ್ಗಿಸುವಂಥದ್ದು. ಪೊಲೀಸರಿಗೆ ರಕ್ಷಣೆ ಇಲ್ಲವೆಂದಾದ ಮೇಲೆ ಜನಸಾಮಾನ್ಯರ ಪಾಡೇನು? ಯಾಮಾರಿದ್ರೆ ಪೊಲೀಸರ ಹೆಣಗಳು ಬೀಳುತ್ತಿದ್ದವು. ಇದಕ್ಕೆಲ್ಲ ಕಡಿವಾಣ ಬೀಳಬೇಕಿದೆ. ಭಾರತ ಮತ್ತು ಭಾರತೀಯರು ಉಳಿಯಬೇಕಾದರೆ ಒಂದು ದೇಶ, ಒಂದು ಕಾನೂನು ಜಾರಿಯಾದ್ರೆ ಮಾತ್ರ ನಮ್ಮ ನಾಡಿನ ಸಮಸ್ತರಿಗೆ ಒಳ್ಳೆಯದಾಗಬಹುದು. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ನಮ್ಮ ಸಂಗ್ರಹ. ನಿಮ್ಮ ಅನಿಸಿಕೆಗಳನ್ನ ನಮ್ಮೊಂದಿಗೆ ಹಂಚಿಕೊಂಡು ನಮ್ಮನ್ನ ಬೆಂಬಲಿಸಿ, ಹಿಂಬಾಲಿಸಿ. ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.